ಜಗಜ್ಯೋತಿ ಗುರು ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಪೂಜಿಸಿ ನೋಡುತ್ತಿರುವ ಸತ್ಯ ಶರಣರಿಗೆ ಶರಣು ಶರಣಾರ್ಥಿಗಳು. ನವರಾತ್ರಿ ಹಬ್ಬದ ಎರಡನೇ ದಿನಕ್ಕೆ ಸ್ವಾಗತಿಸೋಣ. ಇಂದು ಕುಡಿ ತೆಗೆದು ಎಣ್ಣೆ ಹಾಕಿ ದೀಪ ಹಚ್ಚುವುದರ ಜೊತೆಗೆ ನಮ್ಮ ಜ್ಞಾನ ಹೆಚ್ಚಿಸುವ ಅಕ್ಕನ ವಚನ ನೋಡೋಣ. ಮೊದಲು ಅರ್ಥ ನೋಡೋಣ. ನನಗೆ ಭಿಕ್ಷೆ ಬೇಡುವುದನ್ನೇ ದಯಪಾಲಿಸು. ಬೇಡಿದಡೆ ಒಂದು ವೇಳೆ ನೀಡಿದರೆ ಸಿಗದಂತೆ ನೆಲಕ್ಕೆ ಬೀಳುವಂತೆ ಮಾಡು. ಬಿದ್ದರೆ ನಾನು ತೆಗೆದುಕೊಳ್ಳುವ ಮುನ್ನ ನಾಯಿ ಎತ್ತಿಕೊಳ್ಳಲಿ. ಭವದ ಆಶೆ ನನಗೆ ಬೇಡ, ನಿನ್ನನ್ನು ಹೊಂದುವುದೇ ನನಗೆ ಸಾಕು. ವಚನ ನೋಡೋಣ. ಮನೆ ಮನೆ ಕೈಯೊಡ್ಡಿ ಬೇಡುವಂತೆ ಮಾಡಯ್ಯ, ಬೇಡಿದೊಡೆ ಇಕ್ಕದಂತೆ ಮಾಡಯ್ಯ, ಇಕ್ಕಿದೊಡೆ ನೆಲಕ್ಕೆ ಬೀಳುವಂತೆ ಮಾಡಯ್ಯ, ನೆಲಕ್ಕೆ ಬಿದ್ದೊಡೆ ನಾನೆತ್ತಿಕೊಂಬುವುದಕ್ಕೆ ಮುನ್ನವೇ ಶುನಿ ಎತ್ತಿಕೊಂಬಂತೆ ಮಾಡಯ್ಯ ಚನ್ನಮಲ್ಲಿಕಾರ್ಜುನ. ನೋಡಿ, ಅಕ್ಕನ ವಚನ ಎಷ್ಟು ಚಂದದ. ಯಾಕಂದ್ರೆ ನಮ್ಮ ಜೀವನನೂ ಒಂದು ಐಸ್ ಕ್ರೀಮ್ ಇದ್ದಂಗೆ ಇದು ಕರಗಲ್ಗತ್ತದ. ನಮ್ಮ ಜೀವನ ಐಸ್ ಕ್ರೀಮ್ ಹ್ಯಾಂಗೆ ಕರಗ್ತದ, ಹಂಗೆ ನಮ್ಮ ಜೀವನನೂ ಕರಗಲ್ಗತ್ತದ. ಇದಕ್ಕೆ ನಾವು ವೇಸ್ಟ್ ಮಾಡಲಾರ್ದೆ ಟೇಸ್ಟ್ ಮಾಡಬೇಕಪ್ಪ ಅಂದ್ರೆ ನಾವು ಶರಣರ ಹಾದಿ ಹಿಡಿದ್ರೇ ಇದು ನಮ್ಗೆ ವೇಸ್ಟ್ ಆಗಂಗಿಲ್ಲ ಅಂತ ನನ್ನ ಅನಿಸಿಕೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.